Hello friends, welcome back to our channel. ಸ್ನೇಹಿತರೆ, ಕಿರುತೆರೆಯ ಮೋಸ್ಟ್ ಹ್ಯಾಂಡ್ಸಮ್ ಹಾಗೆ ಒಂದಷ್ಟು ಜನರ ಬಹಳ ಫೇವ್ರೆಟ್ ಕ್ರಶ್ ಇದೀಗ ವಿಜಯ್ ಸೂರ್ಯ ದಾಂಪತ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುದ್ದಿಯಲ್ಲಿದ್ದಾರೆ. ಹಾಗಾದರೆ ವಿಜಯ್ ಸೂರ್ಯ ಮತ್ತು ಚೈತ್ರ ನಡುವೆ ಬಿರುಕು ಮೂಡಿರೋದು ನಿಜಾನಾ? ಇಬ್ರು ಬಿರುಕು ಮೂಡಿದ್ರು ಕೂಡ ವೈಷ್ಣವಿ ಮದುವೆಗೆ ಬಂದಿದ್ದು ಯಾಕೆ? ಒಂದಷ್ಟು ವಿಚಾರವನ್ನ ಹೇಳ್ತಾ ಹೋಗ್ತೀನಿ. ನಿಜಕ್ಕೂ ಡಿವೋರ್ಸ್ ಆಗಿದೆಯಾ ಎಲ್ಲವನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಕಿರುತೆರೆಯ ಸಿಕ್ಕಾಪಟ್ಟೆ ಹ್ಯಾಂಡ್ಸಮ್ ಅಂತ ಹೇಳಿದ್ರೆ ಅದು ವಿಜಯ್ ಸೂರ್ಯ ಅನ್ನೋದು ಎಲ್ಲರ ಮಾತು. ಒಂದಷ್ಟು ಜನರ ಫೇವ್ರೆಟ್ ಕ್ರಶ್ ಆಗಿದ್ದಂತಹ ವಿಜಯ್ ಸೂರ್ಯ ಮದುವೆ ವಿಚಾರ ಲೀಕ್ ಆಗ್ತಿದ್ದಂತೆ ಅಯ್ಯೋ ಇವರು ಕೂಡ ಮದುವೆ ಆಗ್ತಿದ್ದಾರಾ ಅನ್ನುವಂತೆ ಅಭಿಮಾನಿಗಳು ಬಹಳ ಬೇಸರ ಮಾಡಿಕೊಂಡಿದ್ರು. ಹೇಗೋ ಹಾಗೋ ವಿಜಯ್ ಸೂರ್ಯ ಅವರಂತೆ ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಹುಡುಗಿಯನ್ನೇ ವಿಜಯ್ ಸೂರ್ಯ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೈ ಹಿಡಿತಾರೆ. ಇದು ಪಕ್ಕ ಅರೇಂಜ್ಡ್ ಮ್ಯಾರೇಜ್. ಫ್ಯಾಮಿಲಿ ರಿಲೇಷನನ್ನೇ ಅಂದರೆ ಫ್ಯಾಮಿಲಿ ಪರಿಚಯಸ್ಥರನ್ನೇ ವಿಜಯ್ ಸೂರ್ಯ ಅವರು ಮದುವೆ ಆಗ್ತಾರೆ. ಚೈತ್ರ ಕೂಡ ಸಾಫ್ಟ್ವೇರ್ ಉದ್ಯೋಗಿ ಆಗಿದ್ದು ಮನೆಗೆ ಬಹಳಷ್ಟು ಹೊಂದಿಕೆಯನ್ನು ಮಾಡ್ಕೊಂಡು ಹೋಗ್ತಾರೆ. ಹಾಗೆ ಇವರಿಬ್ಬರ ದಾಂಪತ್ಯಕ್ಕೆ ಸಾಕ್ಷಿ ಎಂಬಂತೆ ಇಬ್ಬರು ಮುದ್ದಾದ ಗಂಡು ಮಕ್ಕಳು ಕೂಡ ಇದ್ದಾರೆ. ಆರು ವರ್ಷದ ದಾಂಪತ್ಯ ಜೀವನ ಇವ್ರದ್ದು, ಸುಖಕರವಾದ ದಾಂಪತ್ಯ ಜೀವನ. ಎಲ್ಲೂ ಕೂಡ ಯಾವುದೇ ವಿಚಾರಕ್ಕೂ ಕೂಡ ಇವರಿಬ್ಬರು ಸುದ್ದಿ ಆಗಿರಲಿಲ್ಲ. ಆದರೆ ವಿಜಯ್ ಸೂರ್ಯ ಪತ್ನಿಯೊಟ್ಟಿಗಿನ ಫೋಟೋಗಳನ್ನು ಆಗಾಗ ಶೇರ್ ಮಾಡ್ಕೊಳ್ತಿರ್ತಾರೆ, ಒಂದಷ್ಟು ವಿಡಿಯೋಗಳನ್ನು ಹಂಚ್ಕೊಳ್ತಿರ್ತಾರೆ, ಮಕ್ಕಳೊಟ್ಟಿಗಿನ ಫೋಟೋಗಳನ್ನು ಶೇರ್ ಮಾಡ್ಕೊಳ್ತಿರ್ತಾರೆ. ಫ್ಯಾಮಿಲಿಯಲ್ಲಿ ಏನೇ ಆದರೂ ಕೂಡ ಅದನ್ನು ಅಭಿಮಾನಿಗಳೊಟ್ಟಿಗೆ ಶೇರ್ ಮಾಡ್ಕೊಳ್ತಿರ್ತಾರೆ. ಆದರೆ ಈಗ ಅಭಿಮಾನಿಗಳಿಗೆ ಒಂದು ನಿರಾಸೆ ಮೂಡಿದೆ. ಅದೇನಪ್ಪ ಅಂತ ಹೇಳಿದ್ರೆ, ವಿಜಯ್ ಸೂರ್ಯ ತನ್ನ ಪತ್ನಿಯೊಟ್ಟಿಗಿನ ಎಲ್ಲ ಫೋಟೋಗಳನ್ನು ಕೂಡ ಇನ್ಸ್ಟಾಗ್ರಾಮ್ ಖಾತೆಯಿಂದ ಡಿಲೀಟ್ ಮಾಡಿರುವಂಥದ್ದು ಅಭಿಮಾನಿಗಳಿಗೆ ಒಂದು ರೀತಿ ಬೇಸರವನ್ನು ಉಂಟು ಮಾಡಿತ್ತು. ಎಲ್ಲೋ ಒಂದು ಕಡೆ ವಿಜಯ್ ಸೂರ್ಯ ಹಾಗೂ ಚೈತ್ರ ನಡುವೆ ದಾಂಪತ್ಯದಲ್ಲಿ ಬಿರುಕು ಮೂಡಿದೆ, ಇವರಿಬ್ಬರು ಡಿವೋರ್ಸ್ ತೆಗೆದುಕೊಂಡಿದ್ದಾರೆ ಅಂತ ಎಲ್ಲರೂ ಕೂಡ ನಂಬ್ಕೊಂಡಿದ್ರು. ಆದರೆ ಮೊನ್ನೆಯಷ್ಟೇ ನಡೆದಂತಹ ವೈಷ್ಣವಿ ಗೌಡ ಅವರ ಮದುವೆಗೆ ವಿಜಯ್ ಸೂರ್ಯ ದಂಪತಿ ಸಮೇತ ಬಂದಿದ್ರು. ಹೌದು, ಚೈತ್ರ ಅವರನ್ನ ಕರ್ಕೊಂಡು ವಿಜಯ್ ಸೂರ್ಯ ಬಂದು ವೈಷ್ಣವಿ ಅವರಿಗೆ ವಿಶ್ ಮಾಡಿರ್ತಕ್ಕಂಥ ವಿಡಿಯೋ ಒಂದು ವೈರಲ್ ಆಗ್ತಿದ್ದು. ಇದೀಗ ಈ ಒಂದು ಡಿವೋರ್ಸ್ ಸುದ್ದಿ ಏನಿದೆಯಲ್ಲ, ಡಿವೋರ್ಸ್ ಸುದ್ದಿಗೆ ಈಗ ಬ್ರೇಕ್ ಹಾಕ್ದಂಗೆ ಆಗಿದೆ. ವಿಜಯ್ ಸೂರ್ಯ ಮತ್ತೆ ಚೈತ್ರ ನಡುವೆ ಯಾವುದೇ ಬಿರುಕು ಇಲ್ಲ, ಇವರಿಬ್ಬರ ದಾಂಪತ್ಯ ಜೀವನ ಚೆನ್ನಾಗಿದೆ ಅಂತ ಹೇಳಿ ಈಗ ಎಲ್ಲರೂ ಕೂಡ ಖುಷಿ ಪಡ್ತಿದ್ದಾರೆ. ನಿಮಗೂ ಕೂಡ ಈ ದಂಪತಿ ಹೀಗೆ ಖುಷಿ ಖುಷಿಯಾಗಿ ಇರಬೇಕು ಅಂತ ಅನ್ಸುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.